ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತ್ರಿಮೂರ್ತಿ ತಂದೆಯ ಮಕ್ಕಳಾಗಿದ್ದೀರಿ. ನಿಮಗೆ ತಮ್ಮ ಮೂರು ಕರ್ತವ್ಯಗಳ ನೆನಪಿರಲಿ: ಸ್ಥಾಪನೆ, ವಿನಾಶ ಮತ್ತು ಪಾಲನೆ. ಮರೆತು ಹೋದದ್ದು ಹೋಯಿತು, ನಡೆದು ಹೋದದ್ದು ನಡೆದೋಯಿತು, ಬಿಟ್ಟು ಹೋದವರು ಹೋದರು, ಮರೆತು ಹೋದವರು ಮರೆತರು, ಮರೆತು ಬಿಡಿ. ಆದರೆ ಇದರಿಂದ ಕಲಿತ ಪಾಠ ಎಂದು ಮರೆಯಬೇಡಿ. ಶಕ್ತಿಯಂತೂ ಪ್ರತಿಯೊಂದು ಮಾತಿನಲ್ಲಿಯೂ ಬೇಕು. ಇದು ಈಶ್ವರೀಯ ಶಕ್ತಿಯಾಗಿದೆ. ಇದಕ್ಕೆ ಯೋಗ ಬಲದ ಶಕ್ತಿ ಎಂದು ಹೇಳಲಾಗುತ್ತದೆ. ಉಳಿದೆಲ್ಲವೂ ದೈಹಿಕ ಶಕ್ತಿಗಳಾಗಿವೆ. ಇದು ಆತ್ಮಿಕ ಶಕ್ತಿಯಾಗಿದೆ. ತಂದೆಯು ಕಲ್ಪಕಲ್ಪವೂ ತಿಳಿಸುತ್ತಾರೆ, ಏ ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ, ಸರ್ವಶಕ್ತಿವಂತ ತಂದೆಯನ್ನು ನೆನಪು ಮಾಡಿ. ಅವರು ಒಬ್ಬ ತಂದೆಯೇ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದಲೇ ಆತ್ಮವು ಪವಿತ್ರವಾಗುವುದು. ಇವು ಧಾರಣೆ ಮಾಡುವ ಬಹಳ ಒಳ್ಳೆಯ ಮಾತುಗಳಾಗಿವೆ. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿದ್ದೇವೆಂದು ಯಾರಿಗೆ ನಿಶ್ಚಯವೇ ಇಲ್ಲವೋ ಅವರ ಬುದ್ಧಿಯಲ್ಲಿ ಈ ಮಾತುಗಳು ಕುಳಿತುಕೊಳ್ಳುವುದಿಲ್ಲ. ನೀನು ಎಲ್ಲ ವಿಷಯಗಳಲ್ಲೂ ಸೋತಾಗ, ದಿಕ್ಕೇ ಕಾಣದಾಗ ಪರಮಾತ್ಮ ನಿನಗೆ ಮತ್ತೊಂದು ಬಾಗಿಲನ್ನು ತೆರೆಯುವ ಅವನ ಹೆಸರನ್ನು ಉಚ್ಚರಿಸುತ್ತೀರೋ? ಏಕೆಂದರೆ ಹರೇ ಕೃಷ್ಣ ಹರೇ ರಾಮ ಮಂತ್ರವು ಗೆಲುವಿನ ಕೀಲಿಕೈಯಲ್ಲ. ಒಬ್ಬ ಪರಮಾತ್ಮನ ನೆನಪೇ.
ಓಂ ಶಾಂತಿ ಅಣ್ಣ. ಇವತ್ತು ಬಾಬಾ ನಮಗೆ ಪ್ರಶ್ನೆ ಕೇಳ್ತಿದ್ದಾರೆ, ದೇಹಾಭಿಮಾನದ ಕಠಿಣ ಕಾಯಿಲೆಯುಂಟಾಗುವುದರಿಂದ ಯಾವ ಯಾವ ನಷ್ಟ ಆಗುತ್ತೆ ಅಂತ. ದೇಹಾಭಿಮಾನದಲ್ಲಿ ಈರ್ಷ್ಯೆ ಇರುತ್ತದೆ. ಈರ್ಷ್ಯೆಯ ಕಾರಣ ಪರಸ್ಪರ ಉಪ್ಪು ನೀರಾಗಿರ್ತಿರುತ್ತಾರೆ, ಪ್ರೀತಿಯಿಂದ ಸೇವೆ ಮಾಡೋದಿಲ್ಲ, ಒಳಗಿಂದೊಳಗೆ ಸುಡುತ್ತಿರುತ್ತಾರೆ, ನಿಶ್ಚಿಂತರಾಗುವುದಿಲ್ಲ. ಮಾಯೆಯು ಅವರಿಗೆ ಬಹಳ ಮೋಸ ಮಾಡುತ್ತಿರುತ್ತದೆ. ಪುರುಷಾರ್ಥ ಮಾಡ್ತಾ ಮಾಡ್ತಾ ಬಿದ್ದು ಹೋಗ್ತಾರೆ. ಇದರ ಕಾರಣ ವಿದ್ಯೆಯೇ ಬಿಟ್ಟು ಹೋಗುತ್ತೆ. ದೇಹಾಭಿಮಾನದ ಕಾರಣ ಹೃದಯ ಶುದ್ಧವಾಗಿರೋದಿಲ್ಲ. ಹೃದಯವು ಶುದ್ಧವಿಲ್ಲದಿರುವ ಕಾರಣ ತಂದೆಯ ಹೃದಯವನ್ನೇರೋದಿಲ್ಲ. ಮೂಡ್ ಆಫ್ ಆಗಿ ಬಿಡುತ್ತಾರೆ. ಅವರ ಚೆಹರೆಯೇ ಬೇರೆಯಾಗಿ ಬಿಡುತ್ತದೆ. ಕೇವಲ ತಂದೆಯನ್ನೇ ನೆನಪು ಮಾಡುತ್ತೀರಾ ಅಥವಾ ಇನ್ನೇನನ್ನಾದರೂ ನೆನಪಿಗೆ ಬರುತ್ತದೆಯೋ ಅಂತ ಬಾಬಾ ಕೇಳ್ತಿದ್ರು. ಮಕ್ಕಳಿಗೆ ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಮೂರರ ನೆನಪಿರಬೇಕು. ಯಾಕೆಂದ್ರೆ ಜೊತೆ ಜೊತೆಗೆ ಒಟ್ಟಿಗೆ ನಡೆಯುತ್ತದೆ ಅಲ್ಲವೇ?
ನೀವು ಹೇಳುತ್ತೀರಿ, ನಮಗೇನು ಚಿಂತೆ ಇದೆ, ನಾವು ಸ್ವರ್ಗದ ಸ್ಥಾಪನೆ ಮಾಡಬೇಕೇ ಅಥವಾ ಕುಳಿತು ಈ ಕೆಲಸ ಮಾಡಬೇಕೇ? ಆ ನಶೆಯು ಏರಿಬಿಡುತ್ತದೆ. ಇದಕ್ಕೆ ಮೌಲಾಯಿ ಮಸ್ತಿ ಎಂದು ಹೇಳಲಾಗುತ್ತದೆ.
ಮೌಲನ ಮಸ್ತಾನಿಗಳಾಗಿದ್ದೇವೆ. ನಿಮಗೆ ತಿಳಿದಿದೆ ಈಶ್ವರನಿಂದ ನಮಗೆ ಏನೇನು ಪ್ರಾಪ್ತಿಯಾಗುತ್ತಿದೆ. ಅವರು ನಮಗೆ ಓದಿಸುತ್ತಿದ್ದಾರಲ್ಲವೇ? ನಿಮಗೆ ತಿಳಿದಿದೆ ಈಶ್ವರನಿಂದ ನಮಗೆ ಏನೇನು ಪ್ರಾಪ್ತಿಯಾಗುತ್ತಿದೆ. ಅವರು ನಮಗೆ ಓದಿಸುತ್ತಿದ್ದಾರಲ್ಲವೇ? ಅವರಿಗೆ ಹೆಸರುಗಳಂತೂ ಬಹಳ ಇದೆ, ಆದರೆ ಕೆಲ ಕೆಲವು ಹೆಸರುಗಳು ಬಹಳ ಮಧುರವಾಗಿವೆ. ಈಗ ನಾವು ಮೌಲಾಯಿ ಮಸ್ತಿಗಳಾಗಿದ್ದೇವೆ. ತಂದೆಯು ಬಹಳ ಸಹಜವಾದ ಸೂಚನೆ ನೀಡುತ್ತಾರೆ. ಬುದ್ಧಿಯೂ ಸಹ ತಿಳಿದುಕೊಳ್ಳುತ್ತದೆ. ಅವಶ್ಯವಾಗಿ ನಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನರಾಗುತ್ತೇವೆ ಮತ್ತು ವಿಶ್ವದ ಮಾಲೀಕರು ಆಗುತ್ತೇವೆ. ಇದೇ ಚಿಂತೆ ಇದೆ. ತಂದೆಯನ್ನು ಪ್ರತಿ ಶ್ವಾಸವೂ ಅಥವಾ ಪ್ರತಿ ಕ್ಷಣವೂ ನೆನಪು ಮಾಡಬೇಕು.
ಅಣ್ಣ, ಕಲ್ಪದ ಹಿಂದೆಯೂ ತಿಳಿದುಕೊಂಡಿರಲಿಲ್ಲ, ಆದ್ರಿಂದ ನೆನಪು ಮಾಡುತ್ತಿಲ್ಲವೆಂದು ತಿಳಿಯಲಾಗುತ್ತದೆ. ಇದು ಭವಿಷ್ಯಕ್ಕಾಗಿ ವಿದ್ಯೆಯಾಗಿದೆ. ಓದದಿದ್ದರೆ ಕಲ್ಪ ಕಲ್ಪವೂ ಓದಿಲ್ಲ ಅಥವಾ ಕಡಿಮೆ ಅಂಕಗಳಿಂದ ತೇರ್ಗಡೆಯಾಗಿದ್ದರು ಎಂದು ತಂದೆ ತಿಳಿತಾರೆ. ಶಾಲೆಯಲ್ಲಿ ಅನೇಕರು ಅನುತ್ತೀರ್ಣರು ಆಗುತ್ತಾರೆ, ನಂಬರ್ವಾರಾಗಿಯೇ ತೇರ್ಗಡೆಯಾಗುತ್ತಾರೆ. ಹಾಗೆಯೇ ಇದು ಸಹಜ ಸಹಜ ವಿದ್ಯೆಯಾಗಿದೆ. ಇದರಲ್ಲಿ ನಂಬರ್ವಾರ್ ತೇರ್ಗಡೆಯಾಗುತ್ತಾರೆ. ಯಾರು ಬುದ್ಧಿವಂತನಾಗಿರುತ್ತಾರೆಯೋ ಅವರು ಓದಿ ಅನ್ಯರಿಗೆ ಹೊಂದಿಸುತ್ತಾ ಇರುತ್ತಾರೆ. ಯಾರು ಬುದ್ಧಿವಂತರಾಗಿರುತ್ತಾರೆಯೋ ಅವರು ಓದಿ ಅನ್ಯರಿಗೂ ಓದಿಸುತ್ತಾ ಇರುತ್ತಾರೆ. ತಂದೆ ತಿಳಿಸ್ತಾರೆ, ನಾನು ನೀವು ಮಕ್ಕಳ ಸೇವಕನಾಗಿದ್ದೇನೆ ಮತ್ತು ಮಕ್ಕಳು ಹೇಳುತ್ತೀರಿ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಕಲ್ಯಾಣ ಮಾಡಬೇಕಾಗಿದೆ ಅಂತ.
ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವು. ಪಾಂಡವರಿಗೆ ಮಾಯೆಯೊಂದಿಗೆ ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವುಂಟಾಗುತ್ತದೆ. ಒಳ್ಳೊಳ್ಳೆಯ ಮಹಾರಥಿಗಳು ಸಹ ಅಲುಗಾಡುತ್ತಾರೆ, ಕೆಲವೊಮ್ಮೆ ಸತ್ತು ಹೋಗುತ್ತಾರೆ. ಜ್ಞಾನವನ್ನು ಬಿಟ್ಟು ಹೋಗುವುದು. ಆದ್ದರಿಂದ ಎಲ್ಲಿಯೇ ಇರಿ, ತಂದೆಯನ್ನು ನೆನಪು ಮಾಡುತ್ತಾ ಇರಿ ಮತ್ತು ಸೇವೆ ಮಾಡುತ್ತಾ ಇರಿ. ನೀವು ಸೇವೆಗಾಗಿ ನಿಮಿತ್ತರಾಗಿದ್ದೀರಿ. ನೀವೀಗ ಯುದ್ಧದ ಮೈದಾನದಲ್ಲಿದ್ದೀರಲ್ಲವೇ? ಯಾರು ಹೊರಗೆ ಗೃಹಸ್ಥ ವ್ಯವಹಾರದಲ್ಲಿರುವರೋ ಅವರಲ್ಲಿಯೂ ಸಹ ಕೆಲವರು ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಮಾಯೆಯ ಜೊತೆ ಪೂರ್ಣ ಯುದ್ಧವೂ ನಡೆಯುತ್ತಿರುತ್ತದೆ. ಕ್ಷಣ ಪ್ರತಿಕ್ಷಣ ನಿಮ್ಮ ಪಾತ್ರವು ಕಲ್ಪದ ಇಂದಿನ ತರಹ ನಡೆಯುತ್ತಾ ಬಂದಿದೆ. ಇಷ್ಟು ಸಮಯ ಕಳೆದು ಹೋಗಿದೆ ಎಂದು ನೀವು ಹೇಳುತ್ತೀರಿ. ಇದರಲ್ಲಿ ಏನೇನಾಗಿದೆ ಎಂಬುದು ಸಹ ನಿಮ್ಮ ಬುದ್ಧಿಯಲ್ಲಿದೆ. ಪೂರ್ಣ ಜ್ಞಾನವು ಬುದ್ಧಿಯಲ್ಲಿದೆ. ಹುಲ್ಲು ತಿನ್ನುವ ಸಾಧು ಪ್ರಾಣಿ ಜಿಂಕೆ ವರ್ಷಕ್ಕೆ ಒಂದೇ ಮರಿಗೆ ಜನ್ಮ ನೀಡುತ್ತದೆ. ಅವುಗಳನ್ನು ತಿಂದು ಬದುಕುವ ಸಿಂಹ, ಹುಲಿ, ಚಿರತೆಗಳು ನಾಲ್ಕೈದು ಮರಿಗಳಿಗೆ ಜನ್ಮ ನೀಡುತ್ತವೆ. ಆದರೂ ಭಗವಂತನ ಕೃಪೆಯಿಂದ ಕಾಡಿನಲ್ಲಿ ಸಾವಿರಾರು ಜಿಂಕೆಗಳು ಬದುಕುತ್ತವೆ. ಬೆರಳೆಣಿಕೆಯಷ್ಟು ಸಿಂಹ ಹುಲಿಗಳು ಉಳಿಯುತ್ತವೆ. ಧರ್ಮದಿಂದ ಬದುಕುವವರು ಸಂತಾನವನ್ನು ಧರ್ಮವೇ ರಕ್ಷಿಸುತ್ತದೆ.
ಅಣ್ಣ, ಪತಿತ ಹೃದಯದಿಂದ ತಮ್ಮದೇ ದೋಣಿಯನ್ನು ಸಿಕ್ಕಿ ಹಾಕಿಸ್ತಾರೆ. ಎಲ್ಲರಿಗೆ ಶಿವತಂದೆಯೊಂದಿಗೆ ಕೆಲಸವಿದೆ. ಇದನ್ನಂತೂ ಸಾಕ್ಷಾತ್ಕಾರ ಮಾಡುತ್ತೀರಿ. ಬ್ರಹ್ಮರವರನ್ನು ಸಹ ಮಾಡುವವರು ಶಿವತಂದೆಯಾಗಿದ್ದಾರೆ. ಇವರು ಶಿವತಂದೆಯನ್ನು ನೆನಪು ಮಾಡುವುದರಿಂದಲೇ ಈ ರೀತಿ ಆದರು. ತಂದೆಗೆ ಗೊತ್ತಿದೆ, ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ. ಹೇಗೆ ಇಲಿಯು ಕಚ್ಚಿದಾಗ ಅದು ತಿಳಿಯುವುದೇ ಇಲ್ಲ, ಅದೇ ರೀತಿ ಮಾಯೆಯು ಸಹ ಇಂತಹ ಮಸ್ತಿಯಲ್ಲಿ ಆಗಿದೆ. ಅದೇ ರೀತಿ ಮಾಯೆಯು ಸಹ ಇಂತಹ ಮಸ್ತ ಇಲಿಯಾಗಿದೆ. ಮಹಾರಥಿಗಳು ಸಹ ಎಚ್ಚರಿಕೆಯಿಂದಿರಬೇಕು. ನಮ್ಮನ್ನು ಮಾಯೆಯು ಬೀಳಿಸಿಬಿಟ್ಟಿದೆ, ಉಪ್ಪು ನೀರನ್ನಾಗಿ ಮಾಡಿದೆ ಎಂಬುದನ್ನು ಅವರು ಅರಿತುಕೊಳ್ಳುವುದೇ ಇಲ್ಲ.
ಮೌಲಾಯಿ ಮಸ್ತಿಯಲ್ಲಿದ್ದು ಸ್ವಯಂವನ್ನು ಸ್ವತಂತ್ರ ಮಾಡಿಕೊಳ್ಳಬೇಕಾಗಿದೆ. ಯಾರದೇ ಬಂಧನದಲ್ಲಿ ಬಂಧಿತರಾಗಬಾರದು. ಮಾಯೆ ಎಂಬ ಇಲಿಯಿಂದ ಬಹಳ ಬಹಳ ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ಎಚ್ಚರಿಕೆಯಿಂದಿರಬೇಕು. ಮನಸ್ಸಿನಲ್ಲಿ ಎಂದೂ ಪತಿತ ವಿಚಾರವೂ ಬರಬಾರದು. ತಂದೆಯ ಮೂಲಕ ಜ್ಞಾನದ ಯಾವ ಅಪಾರ ಧನವೂ ಸಿಗುತ್ತದೆಯೋ ಅದರ ಖುಷಿಯಲ್ಲಿರಬೇಕಾಗಿದೆ. ಈ ಸಂಪಾದನೆಯಲ್ಲೆಂದೂ ಸಂಶಯ ಬುದ್ಧಿಯವರಾಗಿ ಸುಸ್ತಾಗಬಾರದು. ಈ ವಿದ್ಯಾರ್ಥಿ ಜೀವನವು ಅತ್ಯುತ್ತಮವಾಗಿದೆ. ಆದ್ದರಿಂದ ವಿದ್ಯಾಭ್ಯಾಸದ ಮೇಲೆ ಸಂಪೂರ್ಣ ಗಮನ ಕೊಡಬೇಕಾಗಿದೆ.
ಅಣ್ಣ, ಇವತ್ತಿನ ವರದಾನ ಬಾಬಾ ಕೊಡ್ತಿದ್ದಾರೆ. ಸದಾ ಎಚ್ಚರಿಕೆಯಿಂದಿರುತ್ತಾ ಎಲ್ಲರ ಆಸೆಗಳನ್ನು ಪೂರ್ಣ ಮಾಡುವಂತಹ ಮಾಸ್ಟರ್ ಮುಕ್ತಿ ಜೀವನ್ ಮುಕ್ತಿ ದಾತಾ ಭವ ಅಂತ. ಈಗ ಎಲ್ಲ ಮಕ್ಕಳಲ್ಲಿಯೂ ಇದೇ ಶುಭ ಸಂಕಲ್ಪ ಇಮರ್ಜ್ ಆಗಿರಬೇಕು, ಸರ್ವರ ಆಸೆಗಳನ್ನು ಪೂರ್ಣ ಪಡೆಯಬೇಕು ಅಂತ. ಎಲ್ಲರ ಇಚ್ಛೆಯಾಗಿದೆ ಜನನ ಮರಣದ ಮುಕ್ತವಾಗಿ ಬಿಡಬೇಕು, ಅದರ ಅನುಭವ ಮಾಡಿಸಿ. ಇದಕ್ಕಾಗಿ ತಮ್ಮ ಶಕ್ತಿಶಾಲಿ ಸತೋಪ್ರಧಾನ ವೈಬ್ರೇಷನ್ನಿಂದ ಪ್ರ ಪ್ರಕೃತಿ ಮತ್ತು ಮನುಷ್ಯಾತ್ಮರ ವೃತ್ತಿಯನ್ನು ಬದಲಾಯಿಸಿ. ಮಾಸ್ಟರ್ ದಾತ ಆಗಿ ಎಲ್ಲ ಆತ್ಮರ ಆಸೆಗಳನ್ನು ಪೂರ್ಣ ಮಾಡಿ ಮುಕ್ತಿ ಜೀವನ್ಮುಕ್ತಿಯ ದಾನ ನೀಡಿ. ಈ ಜವಾಬ್ದಾರಿಯ ಸ್ಮೃತಿ ನಿಮ್ಮನ್ನು ಸದಾ ಎಚ್ಚರಿಕೆಯಿಂದಿಡುತ್ತದೆ. ಸ್ಲೋಗನ್: ಮುರಳೀಧರನ ಮುರುಳಿಯ ಮೇಲೆ ದೇಹದ ಪರಿವೆಯನ್ನು ಮರೆತು ಬಿಡುವಂತಹವರೇ ಸತಿಯ ಗೋಪಗೋಪಿಕೆಯರು. ನಾನು ಅಂದ್ಕೊಳ್ತೀನಿ ಈ ದಿನದ ಈ ಮುರುಳಿಯ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.